ನಮಸ್ತೆ ಫ್ರೆಂಡ್ಸ್, ನನ್ನ YouTube channel Sneha Chinmay official ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಶೇಷ ಏನಪ್ಪಾ ಅಂತ ಅಂದ್ರೆ, ನಾನು ತುಮಕೂರು ಸಿದ್ದಪ್ಪನ ಪಾಳ್ಯ ಅಂತ ಈ ಊರಿನ ಹೆಸರು. ಅಲ್ಲಿ ನಾನು ಒಂದು ಶ್ರೀ ಮಹಾಲಕ್ಷ್ಮಿ ಸಮೇತ ಉಮಾಮಹೇಶ್ವರ ಸನ್ನಿಧಾನ ಅಂತ ಇದೆ. ಇಲ್ಲಿ ಶ್ರೀ ಶಿವಶನೈಶ್ವರ ಮಠ, ಶ್ರೀ ಕ್ಷೇತ್ರ ಸಿದ್ದಪ್ಪನ ಪಾಳ್ಯ, ಹೆಬ್ಬೂರು ಹೋಬಳಿ, ತುಮಕೂರು ತಾಲೂಕು. ಸೊ ಇಲ್ಲಿಗೆ ನಾನು ಬಂದಿದ್ದೀನಿ. ಇಲ್ಲಿನ ವಿಶೇಷ ಏನು, ಇಲ್ಲಿಂದ ಏನೆಲ್ಲ ಪವಾಡಗಳು ನಡೆದಿದೆ, ಆಮೇಲೆ ಗುರುಗಳ ಫೋಟೋ ಅಲ್ಲಿ ನೋಡ್ಬೋದು ನಿಮಗೆ. ಜಸ್ಟ್ ಶೋ that ಸ್ವಾಮಿಗಳು ಶ್ರೀ ಡಾಕ್ಟರ್ ನಾಗರಾಜ ಮಹಾಸ್ವಾಮಿಗಳು ಧರ್ಮದರ್ಶಿಗಳು ಅಂತ. ಅವ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಅನ್ನು ನಿಮಗೆ ಡೈರೆಕ್ಟ್ ಆಗೇನೆ ಅಲ್ಲಿ ಹಾಕಿದ್ದಾರೆ. ಅದನ್ನ ನೋಡುವಂಥದ್ದು ನೀವು ಇಲ್ಲಿ ಬಂದು ನೋಡುವಾಗ ನಿಮ್ಗೆ ಎಲ್ಲ, ಅಂದ್ರೆ ಮೇನ್ ಪರ್ಸನ್ ಯಾರು ಅವ್ರದನ್ನೇ ನಿಮ್ಗೆ ಡಿಸ್ಪ್ಲೇ ಅಲ್ಲಿ ಹಾಕಿದ್ದಾರೆ. ಸೊ ಈ ನನ್ನ ಟೆಂಪಲ್ ವ್ಲಾಗ್ ಅಲ್ಲಿ ನಾಲ್ಕು ಜನರಿಗೆ ಉಪಯೋಗ ಆಗ್ಲಿ ಅಂತ ಹೇಳ್ಕೊಂಡು ತುಂಬಾ ಪವಾಡಗಳಿರುವಂತ ಒಂದು ದೇವಸ್ಥಾನಕ್ಕೆ ನಾವು ಬಂದಿದೀವಿ. ಮುಂದೆ ಏನೇನಿದೆ ಅಂತ ಅನ್ನೋದನ್ನ ನೋಡ್ತಾ ಹೋಗೋಣ ಬನ್ನಿ ಒಳಗಡೆ. ನಿಮ್ಗೆ ಬ್ಯಾಂಗ್ಳೂರಿಂದ ಬರ್ತೀರಾ, ನಾನು ಈಗ ಬ್ಯಾಂಗ್ಳೂರಿಂದ ಬಂದಿರುವಂತದ್ದು 2 ಗಂಟೆ 3 ನಿಮಿಷ ಅಂತ ತೋರಿಸ್ತಾ ಇತ್ತು. ಈ ಒಂದು we started at early in the morning, ಆದ್ರೂನು ನಾನು ಇಲ್ಲಿ ಬಂದು ತಲುಪೋ ಹೊತ್ತಿಗೆ ಕರೆಕ್ಟ್ 2 ಅವರ್ 3 ನಿಮಿಷ ಆಗಿದೆ ನನಗೆ. ಅಂಡ್ ಗೂಗಲ್ ಮ್ಯಾಪ್ ನ ಕರೆಕ್ಟ್ ಆಗಿ ಫಾಲೋ ಮಾಡಿ. ಗೆಳೆಯರೆ, ನಾನೇನ್ ಹೇಳ್ತಾ ಇದ್ದೆ ನಿಮಗೆ ಅಂದ್ರೆ, ಅದೇ ನಾನು ಒಂದು ಹೆಲ್ತ್ ಕೇರ್ ಇದ್ದು ವಿಡಿಯೋ ಮಾಡಾಕ್ದಾಗ ಬೆಂಗಳೂರಲ್ಲಿ ಝೀರೋ ಕಾಸ್ಟ್ ಅಲ್ಲಿ ನಿಮಗೆ ಎಷ್ಟು ಒಳ್ಳೆ ಟ್ರೀಟ್ಮೆಂಟ್ ಸಿಗ್ತಾ ಇದೆ ಅಂತ ಹೇಳಿ ನಾನು ಲೈವ್ ಎಕ್ಸಾಂಪಲ್ ಜೊತೆಗೇನೆ ಹಾಕಿದ್ದೆ. ಹಂಗೇನೆ ನಾನು ದೇವಸ್ಥಾನದ ದೇವ್ರುಗಳ ವಿಚಾರದಲ್ಲಿ ಪವಾಡ ನಡ್ದೇ ನಡೆಯುತ್ತೆ, ನಡಿಲೇಬೇಕಾ ಅಂತ ಬೇರೆಯವ್ರು ಕೇಳ್ಬೋದು, ಬಟ್ ಅದ್ರ ಬಗ್ಗೆ ನಂದೆರಡು ಮಾತಿಲ್ಲ. ನನ್ನ ಒಪಿನಿಯನ್ ಪ್ರಕಾರ, ಇಲ್ಲಿ ನೆರೆದಿರೋ ನಾಲ್ಕು ಜನರ ಒಪಿನಿಯನ್ ಪ್ರಕಾರ ಇಲ್ಲಿ ಪವಾಡಗಳು ನಡೀತಿದೆ. ಅಂಥದ್ದೊಂದು Pavada ಕ್ಷೇತ್ರದಲ್ಲೇ ನಾವು ನಿಂತಿರೋದು. ಅಂತ ಒಂದು ಪವಿತ್ರವಾದ ಕ್ಷೇತ್ರದಲ್ಲಿ ಇವತ್ತು ನಾನ್ ಬಂದಿದ್ದೀನಿ ಅಂತ ಅಂದ್ರೆ ಅದು ದೇವರ ಕರೆಗೆ ಹೋಗೊಟ್ಟು ನಾನ್ ಬಂದಿರೋದು. ಇಲ್ಲಿ ಯಾರೇ ಬರ್ಬೇಕು ಅಂತ ಅಂದ್ರೂ ಆ ದೇವ್ರು ಮನ್ಸ್ ಮಾಡಿದ್ರೆ ಮಾತ್ರ ಬರ್ಲಿಕ್ಕಾಗುವಂತದ್ದು. ಸೊ ನೀವು ನನ್ನ ಚಾನಲ್ ಅನ್ನ ಏನ್ ನೋಡ್ತಾ ಇದ್ದೀರಾ, ನೀವು ನನ್ಗೆ DM ಮಾಡಿದ್ರೆ ನಾನು ಈ ದೇವಸ್ಥಾನ ಎಲ್ಲಿ ಬರುತ್ತೆ ಅಂತ ಹೇಳಿ ನಾನು ಕಂಪ್ಲೀಟ್ ಡಿಸ್ಕ್ರಿಪ್ಷನ್ ನ, ನಂದು ಕಂಪ್ಲೀಟ್ ಡೀಟೇಲ್ಸ್ ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಡ್ತೀನಿ. ಸೊ ಆಮೇಲೆ ನಾನು ನಿಮ್ಗೆ ಇಲ್ಲಿ ಲೈವ್ ಎಕ್ಸಾಂಪಲ್ಸ್ ನ ನಾನು ಇಂಟರ್ವ್ಯೂ ಮಾಡಿ ತೋರಿಸ್ತೇನೆ. ಗೆಳೆಯರೆ, ನಾನು ಹೇಳ್ದೆ ಇಲ್ಲಿ ತುಂಬಾ ಜನ ಬಂದಿದ್ದಾರೆ. ಇಲ್ಲಿ ಅವರ ಸ್ವಂತ ಪರ್ಸನಲ್ ಪ್ರಾಬ್ಲಮ್ ಗಳನ್ನ ಇಟ್ಕೊಂಡು ಕೇಳ್ಬೇಕು ಅಂತ ತುಂಬಾ ನಂಬಿಕೆಯಿಂದ ಬಂದಿದ್ದಾರೆ. ಆ ನಂಬಿಕೆಯಿಂದ ಬಂದಿರೋರಲ್ಲಿ ಒಬ್ರನ್ನ ನಾನು ನಿಮಗೆ ಇಂಟ್ರಡ್ಯೂಸ್ ಮಾಡ್ಕೊಡ್ತೀನಿ. ಅಕ್ಕ, ನನ್ನ ಹೆಸರು ಸ್ನೇಹ ಅಂತ. ನಂದು ಯೂಟ್ಯೂಬ್ ಚಾನಲಿಗೋಸ್ಕರ ಮತ್ತೆ ಇನ್ಸ್ಟಾಗ್ರಾಮ್ ಪೇಜಿಗೋಸ್ಕರ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಈ ದೇವಸ್ಥಾನದ ಬಗ್ಗೆ ನಾಲ್ಕು ಜನರಿಗೆ ಗೊತ್ತಾಗ್ಲಿ ಅಂತ ಹೇಳ್ಬಿಟ್ಟು ನಿಮ್ ಹೆಸರು ಹೇಳಿ. ಆಮೇಲೆ
ನಮ್ಮ ಹೆಸರು ಅಮ್ಮಾಜಮ್ಮ. ನಾವು ಮದ್ರಾಸ್ನಳ್ಳಿ, ಪಾವಗಡರ ಹತ್ರ ಮದ್ರಾಸ್ನಳ್ಳಿ. ಎಲ್ಲ ಮೊಬೈಲಿಗೆ ಬಿಟ್ಟಿದ್ರು, ಅದು ನೋಡ್ಕೊಂಡು ನಾವು ಚೆನ್ನಾಗಿ ಹೇಳ್ತಾರಂತ ಬಂದಿದ್ವಿ ಕಷ್ಟಕ್ಕೆ.
ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿ ಬಂದಿದ್ದೀರಾ?
ಬಂದಿದ್ದೀವಿ. ಹ್ಮ್.
ಇಲ್ಲಿ
ಎಲ್ಲ ಒಂದ್ 10-15 ಜನ ಬಂದಿದ್ದೀವಿ ಮದ್ರಾಸ್.
ಪ್ರಸಾದ ಅಂತ ದಾಸೋಹ ಅಂದರೆ ಅದನ್ನೇ ಅನ್ನೋದು. ತಂದು ಯಾರೋ ತಂದು ನಾಲ್ಕು ಜನ ಊಟಕ್ಕೆ ಹಾಕಿದ್ರೆ ಅದು ದಾಸೋಹ ಆಗಲ್ಲ. ಮನೆ ಮನೆಯಿಂದ ತಿರ್ಕೊಂಬಂದು ಮಾಡಾಕ್ತೀವಿ ನೋಡು, ಅದು ದಾಸೋಹ. ಜಯಂ ದೇಹಿ ಯಶೋ ದೇಹಿ ದ್ವಿಷೋ ದೇಹಿ ಆವಾಹಂ ಪೀಠಯಾಮ ಸ್ಥಾಪಂ ಕೆ ಗೌರಿ ಶಂಕರ ಅರ್ಧಾಂಗಿ ರಾಮ್ ಶಂಕರ ಪ್ರಿಯತಮ ಕುರುಕಲ್ಯಾಣಿ ಕಾಂತಿ ಕಾಂತ 24 ಲಕ್ಷ ಜೀವರಾಶಿಗಳಿಂದ ಅಲ್ಲಿ 333 ಕೋಟಿ ದೇವತೆಗಳಿಂದಲೇ ಯಂತ್ರ ಮಾಟ ಮಾತ್ರ ಕೋಳಿ ಮುಟ್ಟೆ ನಿಮ್ಮೆಣ್ಣೆಯಲ್ಲಿ ಆಗ್ತಕ್ಕಂಥ ತಂದೆ ತಾಪತ್ರೆಗಳು ಕಾವು ಕಟ್ಟು, ವೇದ ಕಟ್ಟು, ನಾಲ್ಕು ಕಟ್ಟು, ರಾಗ ಕಟ್ಟು, ಲಕ್ಷ್ಮೀ ಕಟ್ಟು, ನಾರಾಯಣ ಕಟ್ಟು, ಸರ್ಪ ಕಟ್ಟು, ಭೂತ್ ಕಟ್ಟು, ಬೇತಾಳ ಕಟ್ಟು, ಪ್ರೇತ ಕಟ್ಟು, ಪ್ರೇತಾತ್ಮ ಕಟ್ಟು, ಸರ್ವಂ ನಿಷ್ಕ್ರಿಯಂ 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 ಕುರು ಕುರು ಸ್ವಾಹ. ನಿಷ್ಕ್ರಿಯಂ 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 ಕುರು ಕುರು ಸ್ವಾಹ. ಏನು ಹೆಸರು? ಜಯರಾಮ್ ನಾಮ ಸಸ್ಯ ಬ್ರಹ್ಮ ಸಸ್ಯ ನಾಮ ನಕ್ಷತ್ರ ಅಸ್ಯ ವೇದ ಬ್ರಾಹ್ಮಣಸ್ಯ ಅಸ್ಯ ವೇದ ಬ್ರಾಹ್ಮಣಾತ್ಮಕ ಅಷ್ಟ ದಿಗ್ಬಂಧನ ವೇದ ದಿಗ್ಬಂಧನಂ ನಾದ ದಿಗ್ಬಂಧನಂ ರಾಗ ದಿಗ್ಬಂಧನಂ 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 ಕುರು ಕುರು ಸ್ವಾಹ. ಆವಾಹ ಪೀಠಂ ಸ್ಥಾಪನೆ.
ಅದ್ರೊಳಗೆ ಬಿಡ ಅದನ್ನ.
ಕೈ ಎತ್ತದ ಮೇಕೆ. ಈ ಕೈ ಎತ್ತು ಮೇಕೆ. ಎತ್ತಿನ ಮೇಕೆ ಎತ್ತು ಎತ್ತಪ್ಪ.
ಚೂರು ಬಂತು, ಇನ್ನೊಂದಿಷ್ಟು, ಇನ್ನೊಂದಿಷ್ಟು, ಒಂದಿಷ್ಟು, ಇನ್ನೊಂದಿಷ್ಟು ಬಂದ್ಬಿಡ್ತೀನಿ, ಇನ್ನೊಂದಿಷ್ಟು, ಇನ್ನೊಂದಿಷ್ಟು. ನನಗೆ ಬೇಗ ಕೆಲಸ ಮಾಡೋಕೆ ಅನುಕೂಲ ಆಗುತ್ತೆ. ಚೂರು ಎತ್ಬಿಡು, ಟಕ್ ಮಾಡ್ತೀನಿ. ಚೂರು ಎತ್ತು, ಎತ್ತಿನ ಚೂರು ಎತ್ತು, ಎತ್ತಿನ ಚೂರು, ಇನ್ನೊಂದಿಷ್ಟು ಸಾಕ್ಬಿಡಿ, ಇಷ್ಟ ಆಗುತ್ತೆ. ಆಗುತ್ತೆ, ಕರ್ಕೊಂಬಿಡು. ಆಯ್ತು ಕಣಮ್ಮ, ಓಕೆ. ಇನ್ನು 2 ಸಲ ಗುರುವಾರ ಕರ್ಕೊಂಬರ. ಏನಿಲ್ಲ ಅಂದ್ರೆ ಯಾವುದು ನಾನು ಹೇಳ್ತೀನಿ, ನಮ್ಮ ಇತಿಹಾಸದಲ್ಲಿ ಎಕ್ಸ್ಪೆಕ್ಟೇಷನ್ ಇಕ್ಕೊಂಡು ಕೆಲಸ ಮಾಡಲ್ಲ ನಾನು. ನನಗೆ ಅದ್ರ ಅವಶ್ಯಕತೆ ಏನು ನಿಮ್ಮ ಅಪ್ಪನ ಸರಿ ಮಾಡ್ಬಿಟ್ಟು ನನಗೆ ಯಾವುದೋ ನೀನು 2 ಲಕ್ಷ ರೂಪಾಯಿ 3 ಲಕ್ಷ ರೂಪಾಯಿ, ನಮ್ಗೆ 1 ರೂಪಾಯಿ ದುಡ್ಡು ಕೊಡಬೇಡ. ನೀನು ಹೋಗೋ ಬಸ್ ಚಾರ್ಜ್ ಸಹಿತ ನಾವೇ ಕೊಡ್ತೀವಿ. ಹುಷಾರು ಮಾಡ್ಕೊಂಡಾಗ ಸಂತೋಷವಾಗಿರು. ನಿನಗೆಲ್ಲ ಸಂತೋಷ ಆದಮೇಲೆ ಒಂದು ಪ್ಯಾಕೆಟ್ ಅಕ್ಕಿ ತಂದು ಹಾಕಿ, 1 kg ಬೆಲ್ಲ ತಂದು ಹಾಕಿ, ಜನ ಊಟ ಮಾಡ್ತಾರೆ. ಇಷ್ಟೇ ಇಲ್ಲಿ ಕೇಳೋದು ನಾವು, ಬೇರೆ ಇನ್ನೇನು. ನಮ್ಮಮ್ಮ ಅವ್ರು ಒಂದು ಹೂನಾರ ಒಂದು ಮಡ್ಲಕ್ಕಿ ಅಷ್ಟೇ ಹರಕೆ. 101 ರೂಪಾಯಿ ಉಂಡಿಗೆ ಹಾಕ್ತೀನಿ, 201 ರೂಪಾಯಿ ಉಂಡಿಗೆ ಹಾಕ್ತೀನಿ, ಬಗ್ಗಲ್ಲ. ಬರೀ ಹೂನಾರ ಮಡ್ಲಕ್ಕಿ ಹರಕೆ ಮಾಡ್ಕೊಂಡು ಹೋಗ್ಬೇಕು ಅಷ್ಟೇ ಪ್ರೀತಿ ಅದು. ಆ ಯಮ್ಮಂಗೆ ಗೊತ್ತು ಏನು ಮಾಡ್ಬೇಕು ಅಂತ, ಅದು ಮಾಡ್ತದೆ. ಸ್ವಾಮಿಯರಿಗೆ ಗೊತ್ತು ಸರ್ ಮಾಡ್ಬೇಕು ಅಂತ, ಆಯ್ತಾ? ಅವ್ರು ಮಾಡ್ತಾರೆ. ಹೇಳ್ಬೇಕು, ಇದಾಗುತ್ತೆ. ವೆರಿ ಗುಡ್. ಕೈ ಕೊಡಮ್ಮ. ಹುಷಾರಾಗಬೇಕು ನೀನು. ನಡಿಬೇಕಾ? ನಡಿಬೇಕು ನಾವು. ಆಯ್ತು, ನಡೀತೀವಿ.
ಇನ್ಸ್ಟಾಗ್ರಾಮಲ್ಲಿ ಹಾಕ್ತೀನಿ ನೋಡ್ರಿ. ಅರ್ಥ ಆಗಲ್ವ ನಿಮಗೆ?
ತಿಕ್ಕು ಆಗುತ್ತೆ, ತಿಕ್ಕಮ್ಮ. ಇದನ್ನೇ ತಿಕ್ಕೀಗ, ಇದನ್ನೇ ತಿಕ್ಕು. ಜಾಸ್ತಿ ಪ್ರಾಬ್ಲಮ್ ಇದೇ ಜಾಸ್ತಿ ಪ್ರಾಬ್ಲಮ್ ಇರೋದು ಈ ಭಾಗ. ಇಕ್ಕು ಕಾಲಿಕ್ಕು. ನೀವೇ ನಾನು ಇಲ್ಲೇ ನೋಡ್ಕೊಂತೀನಿ, ನಿನ್ ಪಾಡಿ ನೀನು ನಿಂತ್ಕೊ.
ಹಾಂ, ನಿಂತ್ಕ, ಇಷ್ಟ ಐತಿ, ನಿಂತ್ಕ.
ಇಲ್ಲಿ ಬಂದು ಇಲ್ಲಿ ಪವಾಡಗಳನ್ನ ಕೇಳಲಿಕ್ಕೆ ಅಂತ ನಾನ್ ನಿಮಗೆ ಲೈವ್ ಎಕ್ಸಾಂಪಲ್ ಕೊಡ್ತೀನಿ ಅಂತ ಹೇಳಿದ್ದೆ. ಈಗ ನನ್ ಜೊತೆ ಒಬ್ರು ಅಂಕಲ್ ಮತ್ತೆ ಆಂಟಿ ಇದ್ದಾರೆ. ಅವರು ಮತ್ತೆ ಅವರ ಪತ್ನಿಯವರು ಶ್ರೀಮತಿಯವರು, ಅವರಿಬ್ರು ಬಂದು ಕಲಾವಿದ್ರೇನೆ, ಸ್ವಲ್ಪ ನಮ್ ಫೀಲ್ಡ್ಗೆನೆ ಬರ್ತಾರೆ.
ಶ್ರೀಮತಿ.
ಸೊ ಅಂಕಲ್, ನಿಮ್ ಹೆಸರು?
ಶ್ರೀ ವೆಂಕಟೇಶ್.
ಶ್ರೀ ವೆಂಕಟೇಶ್ ಅಂತ.
ವೆಂಕಟೇಶ್ ಲಕ್ಷ್ಮಮ್ಮ.
ಹಾ.
ನಾವು ರಂಗಭೂಮಿ ಕಲಾವಿದರು.
ನಾವು ರಂಗ ಕಲಾವಿದರು.
ನಾವು ಎಲ್ಲ ಕಡೆ ಕಾಲೇಜುಗಳಲ್ಲಿ, ಜಿಲ್ಲೆ ತಾಲೂಕುಗಳಲ್ಲಿ ಅಭಿನಯ, ಮಕ್ಕಳಿಗೆ ಮನರಂಜನೆ, ಕನ್ನಡ ಬಗ್ಗೆ ಇವೆಲ್ಲ ಹಾಡುಗಳನ್ನು ಹೇಳೋದು, ಮನರಂಜನೆ ಮಾಡ್ತಾ ಇದ್ವಿ.
ಓಕೆ. ಹ್ಮ್
ಆದ ಕಾರಣ ನಮ್ಮ ಮಗಳಿಗೆ ಹುಷಾರಿಲ್ಲದ ಕಾರಣ ಈ ದೇವಸ್ಥಾನದ ಹತ್ರ ಬಂದು ಮೊದಲೊಂದು ಸಾರಿ ಕರ್ಕೊಬಂದಿದ್ದೆ, ಪರವಾಗಿಲ್ಲ.
ಹ್ಮ್ ಹ್ಮ್ ಹಾ ಹಾ
ಪೂಜಾರಪ್ಪನವ್ರು ಮತ್ತೊಂದು ಸಾರಿ ಕರ್ಕೊಬಂದು
ಹಾ
ಬಂದು
ತೋರಿಸಿದ್ದಕ್ಕೆ ಅನೇಕ
ಹ್ಮ್
ಜನಕ್ಕೆಲ್ಲ ಬಹಳ ಒಳ್ಳೇದಾಯ್ತಾ.
ನಮ್ಮ ಊರ ಪಕ್ಕ, ನಮ್ಮ ಮದ್ದೂರು ತಾಲೂಕು ಸುತ್ತ ಪರವಾಗಿಲ್ಲ, ದೇವಸ್ಥಾನ ಅಂತ ನಮ್ಗೆ ತುಂಬ ಒಳ್ಳೇದಾಗಿದೆ.
ಹ್ಮ್
ಎಲ್ಲರೂ ಬಂದು ಇದೇ ರೀತಿ ನೀವು ಬಂದು ಪರಮಾತ್ಮ ನಿಮ್ಗೆ ಎಲ್ರಿಗೂ ಒಳ್ಳೇದಾಗ್ತದೆ. ನಿಮ್ಗೆಲ್ರಿಗೂ ದೇವರು ಸಹಕಾರ ಮಾಡ್ತಾನೆ.
ಹ್ಮ್
ನಮ್ಮ ಕೇಳ್ಕೊಂಡ ಜನ
ಹ್ಮ್
ಪರಮಾತ್ಮನ ಮೇಲೆ ದಯ ಇರ್ಬೇಕು.
ದೇವರು ಭಕ್ತಿ ಇದಕ್ಕೋಸ್ಕರ.
ಇದಕ್ಕೋಸ್ಕರ ಒಂದ್ ನಿಮಿಷ, ಇದಕ್ಕೋಸ್ಕರ ನೀವು ತುಂಬಾ ಹೋಮ ಹವನ ಅಂತ ಮಾಡ್ಸಿದ್ದು, ದುಡ್ಡು ಖರ್ಚು ಮಾಡಿದ್ದು ಅಂತ ಏನಾದ್ರು ಇದೆಯಾ
ಅದೇ
ಏನಿಲ್ಲ, ಏನಿಲ್ಲ,
ಇಲ್ಲಿ ಈ ದೇವಸ್ಥಾನದಲ್ಲಿ?
ಏನಿಲ್ಲ.
ಅದಕ್ ದುಡ್ಡು ಕೊಡಿ, ಇದಕ್ ದುಡ್ಡು ಕೊಡಿ ಅಂತ
ಏನೂ ಇಲ್ಲ,
ಕೆಲವು ಕಡೆ ನಾನು ಒಂದು 7-8 ದೇವಸ್ಥಾನಕ್ಕೆ ಹೋಗಿದ್ದೆ,
ಕೇಳಿದ್ದು? ಹ್ಮ್
ಎಲ್ಲಾ ಕಡೆ ಕೇಳಿದ್ರು
ಆದಷ್ಟು ದುಬಾರಿ ಕೇಳಿದ್ರು.
ಹ್ಮ್
ಇಲ್ಲಿ ಪರಮಾತ್ಮ ಪೂಜಾರಪ್ಪನವರು ಏನೂ ಇಲ್ಲ, ಒಂದು 100 ರೂಪಾಯಿ ಬಿಟ್ಟು ಮತ್ತೇನು ಇಸ್ಕೊಳ್ಳಲ್ಲ
ಹಾ
ಒಂದು ದಕ್ಷಿಣೆ.
ಅವರು.
ಹ್ಮ್
ನಮಗೂ ತುಂಬ ಸಂತೋಷ. ಬಡವರಿಗೆ ಒಂದು ಇಡೀ ಒಂದು ದೇವರ ಸಹಕಾರ ನಮಗೆ ಮೆಚ್ಚಿದಾಗಿದೆ.
ಹ್ಮ್
ನಾವು ಅನೇಕ ನಾವು ಹೊರಗಡೆ ಹೋಗಿ ಇನ್ನು ಉಳಿಕೆ ಜನಗಳಿಗೂ ನಾವು ಸ್ವಲ್ಪ ಪ್ರಚಾರ ಮಾಡಬೇಕು ಅಂತ ನನಗೆ ತುಂಬ ಆಸೆ ಇದೆ.
ಹ್ಮ್ ಹೌದು ಹೌದು ಹೌದು.
ಒಬ್ರಿಗೊಬ್ರು ಸಹಕಾರ ಆದರೆ ಎಲ್ರಿಗೂ ಒಳ್ಳೇದು. ಆ ಪರಮಾತ್ಮ ಎಲ್ರಿಗೂ ಒಳ್ಳೇದು ಮಾಡ್ತಾನೆ.
ಇವ್ರ ಬಗ್ಗೆ ಒಂದ್ ವಿಶೇಷ ಏನ್ ಹೇಳ್ಬೇಕು ಅಂತಂದ್ರೆ, ಅವರು ಅವರ 5ನೇ ತಲೆಮಾರನ್ ನೋಡ್ತಾ ಇದ್ದಾರೆ. ಅವರು ನಮ್ದು 5th generation kids ನ ಅವರು ನೋಡ್ತಾ ಇದ್ದಾರೆ. ಅಂದ್ರೆ ಅವರು ಯಾವತ್ತೂ ಸುಳ್ಳು ಹೇಳಲಿಕ್ ಸಾಧ್ಯ ಇಲ್ಲ. ಇನ್ನು ನಾವು ಜೆನ್ಜಿಗಳು, ನಾವ್ ಈ ಜನರೇಷನ್ 90s ಅವ್ರು ಸುಳ್ಳು ಹೇಳಿದ್ರು ಹೇಳ್ಬಿಡ್ತೀವಿ, ದಿನಕ್ಕೊಂದ್ 10 ಸುಳ್ಳಾದ್ರೂ ಹೇಳ್ತೀವಿ, ಅವ್ರು ಹೇಳಲ್ಲ.
ಹೌದು.
ಈ ದೇವಸ್ಥಾನಕ್ಕೆ ಇದು ಒಂದು ಸಾಕ್ಷಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೀನಿ. Thank you uncle.
Thank you,
Thank you,
Thank you.
thank you.
thank you.
ಗೆಳೆಯರೆ, ಹಾಗೆ ನಾನು ಹೇಳ್ದೆ, ಏನಂತ ಹೇಳ್ದೆ ಅಂತಂದ್ರೆ, ಇಲ್ಲಿ ಲೈವ್ ಎಕ್ಸಾಂಪಲ್ಸ್ ನ ನಾನು ನಿಮಗೆ ಕೊಡ್ತೀನಿ ಅಂತ. ಸೊ ನಾನು ಬಂದು ನಿಮ್ಗೆ ಲೈವ್ ಎಕ್ಸಾಂಪಲ್ ಕೊಡ್ಬೇಕು ಅಂತಂದ್ರೆ ಹೊಸದಾಗಿ ಬಂದಿರೋರ ಹತ್ರ ನಾನು ಮಾತಾಡಿದ್ರೆ ನಮಗೂ ನಿಮ್ಗೂ ಏನು ಗೊತ್ತಾಗಲ್ಲ. ಇಲ್ಲೊಬ್ರು ಅಣ್ಣ ನಮ್ ಜೊತೆ ಇದ್ದಾರೆ, ನಾನು ಅವ್ರನ್ನ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ. ಅವರು ಸುಮಾರು ಒಂದು 10 ಸಾರಿ ಏನೋ ಇಲ್ಲಿಗೆ ಬಂದಿದ್ದಾರೆ ಅಂತ ಅವ್ರ ಹತ್ರ ತಿಳ್ಕೊಂಡು ನಾನು ಅವ್ರು ಮಾತಾಡಕ್ ವಿಲ್ಲಿಂಗ್ ಇದ್ದಿದ್ ಕಾರಣ ನಾನು ಅವ್ರನ್ನ ಮಾತಾಡಿಸ್ತಾ ಇದ್ದೀನಿ. ಅಣ್ಣ, ನನ್ನ ಹೆಸರು ಸ್ನೇಹ ಅಂತ. ನಮಸ್ತೆ. ನಿಮ್ಮ ಹೆಸರು ಅಣ್ಣ?
ಶ್ರೀನಿವಾಸ್ ಅಂತ.
ಶ್ರೀನಿವಾಸ್ ಅಂತ. ಹಿಂಗೆ ಒಂಚೂರು ಹತ್ರ.
ಶ್ರೀನಿವಾಸ್ ಅಂತ.
ಅಣ್ಣ, ದೇವಸ್ಥಾನದ ಬಗ್ಗೆ, ಇಲ್ಲಿ ನಡೆಯೋ ಪವಾಡಗಳ ಬಗ್ಗೆ ನೀವೇನ್ ಹೇಳ್ತೀರಾ?
ನಾವು ಮೇಡಮ್, ನಾವು ನೆಲಮಂಗಲದಲ್ಲಿದ್ದೋ. ನಮ್ಗೆ ಯಾರೋ ಇನ್ನೇ ಒಬ್ರು ಹೇಳಿದ್ರು, ಈ ಥರ ಇಲ್ಲಿ ಇದೈತೆ ಅಂತ. ನಾವು 3 ಸರಿ 2 ಸರಿ ಬಂದು ಆಮೇಲೆ ನಾವು ಕೇಳಿದ್ವು, ಹಿಂಗೆ ಈ ಥರ ನಮ್ಮ ತಾಯಿ ಈ ಥರ ಆಗದೆ ಅಂದು, ಕ್ಯಾನ್ಸರ್ ಆಗಿತ್ತು.
ಓಕೆ. ಹಾ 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 ಹಾ
ಆಮೇಲೆ ಇಲ್ಲಿ ಬಂದಾಗ ಆಪ್ರೇಷನ್ ಮಾಡಬೇಕು ಅಂತ ಅವ್ರು ಹೇಳಿದರು.
ಹಾ
ಆಮೇಲೆ ನಾವು ಆಪ್ರೇಷನ್ ಮಾಡ್ಬೇಕು ಅನ್ನೋದು ಅಂತ ಇಲ್ಲಿ ಬಂದಾಗ, ಏನು ಆಪ್ರೇಷನ್ ಬೇಡ, ಅವರೇ ವಾಪಸ್ ಕಳಿಸ್ತಾರೆ ಹೋಗ್ರಿ ಅಂತ ಹೇಳಿದ್ರು.
ಹಾ
ಸರಿ, ನಾವು ಹೋದ ಡಾಕ್ಟ್ರ್ ಹತ್ರ ಕೇಳಿದಾಗ, ಇಲ್ಲ ನಿಮ್ಮ ಅಮ್ಮವ್ರಿಗೆ ಕ್ಯಾನ್ಸರ್ ಆ ಥರದ್ದು ಏನಿಲ್ಲ ಅಂತೇಳಿ ಅವ್ರು ವಾಪಸ್ ಕಳಿಸಿದ್ರು.
ಹಾ. ಅಂದ್ರೆ ನೀವ್ ಹೇಳ್ತಿರೋದು ಮೊದ್ಲು ರಿಪೋರ್ಟ್ ಕ್ಯಾನ್ಸರ್ ಇದೆ ಅಂತ ಬಂದಿತ್ತು, ಆಪರೇಷನ್ ಮಾಡಿಸ್ಬೇಕು ಅಂತಾನು ಬಂದಿತ್ತು.
ರಿಪೋರ್ಟ್ ಹಾಂ, ಬಂದಿತ್ತು.
ಇಲ್ಲಿಗ್ ಬಂದು ನೀವು ತೋರಿಸ್ಕೊಂಡು ಭಕ್ತಿಯಿಂದ ಬೇಡ್ಕೊಂಡು ಗುರುಗಳನ್ನ ಮೀಟ್ ಆಗಿ ಹೋದ್ಮೇಲೆ ಇಲ್ಲ ಕ್ಯಾನ್ಸರ್ ಇಲ್ಲ.
ಅವ್ರು ನಿಂಬೆಹಣ್ಣು ಕೊಟ್ಟರು, ನಿಂಬೆಹಣ್ಣು ಕೊಟ್ಟರು, ನಿಂಬೆಹಣ್ಣು ಜ್ಯೂಸ್ ಮಾಡಿ ಕುಡಿಸ್ತಾ ಸರೋಯ್ತು.
ಹಾ ಹಾ
ಆವಾಗ ನಮ್ಮ ದೊಡ್ಡಪ್ಪವ್ರಿಗೆ ಸೀರಿಯಸ್ ಆಗಿತ್ತು ಬೆಂಗಳೂರಲ್ಲಿ.
ಹಾ ಹಾ ಹಾ.
ಅವರು ಅದೇ ನೀರು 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 ಬಿಡೋ ಲೆಕ್ಕಾಚಾರಕ್ಕಿದ್ರು.
ಕರ್ಕೊಂಬಂತ. ಹಾ ಹಾ
ಆಮೇಲೆ ಇಲ್ಲಿಂದ ಬಂದು ಈಗ ಕೇಳಿದಾಗ ಅವರು ನಿಂಬೆಹಣ್ಣು ಕೊಡ್ತೀನಿ, ಒಂದು ಯಂತ್ರ ಕೊಡ್ತೀನಿ, ಹಣ ಕಟ್ಟಪ್ಪ ಅಂದ್ರು.
ಹಾ.
ನಮ್ಮ ದೊಡ್ಡಪ್ಪರು ಅವರು ಹುಷಾರಾದ್ರು.
ನಂಗೆ ಕೇಳುವಾಗ ಗೂಸ್ ಬಂಪ್ಸ್ ಬರ್ತಾ ಇದೆ ಅಂದ್ರೆ.
ನಮಗೂ ಅವಾಗ ನಂಬಿಕೆ ಬಂತು.
ಹಾ.
ಅವಾಗ ನಾವು ಇಲ್ಲ ಅಂದಮ್ಮ ಇನ್ನೊಂದು ಎರಡು ಪವಾಡ.
ಅಂದ್ರೆ ನಿಮ್ ಕುಟುಂಬದಲ್ಲೇ ಎರಡು ಪವಾಡ ನಡೆದಿದೆ.
ಆಮೇಲೆ ಮಾವರು 3 ಪವಾಡ. ನಮ್ಮ ಮಾವ ಒಬ್ಬರು ಕ್ಯಾನ್ಸರು, ಅವ್ರಿಗೆ ಇದು ಸುಟ್ಟೋಗ್ಬಿಟ್ಟಿತ್ತು.
ಮೂರ್ ಪವಾಡ. ಹಾ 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 ಹಾ.
ಅಮಲ್ಯ ಹಾಸ್ಪಿಟ್ಲಲ್ಲಿ ಹೋಗಿದ್ದು. ಅವ್ರು ಆಪ್ರೇಷನ್ ಮಾಡಬೇಕು, ಇಲ್ಲಿ ಓಪನ್ ಮಾಡಿ ಪೈಪ್ ಹಾಕ್ಬೇಕು ಅಂತ ಹೇಳಿ.
ಪೈಪ್ ಹಾಕ್ಬೇಕು ಅಂದ್ರು. ಹಾ.
ಅವರು 3-4 ದಿವಸ 3-4 ದಿವಸ ಇರ್ಬೋದು ಅಂತ ನಾವು ತಿಳ್ಕೊಂಡಿದ್ದು.
ಉಸಿರಾಟಕ್ ತೊಂದ್ರೆ ಆಗಿತ್ತು. ಹಾ ಹಾ.
ಅವ್ರಿಗೂ ರೆಡಿ ಆದರು.
ಈಗ ಹೇಗಿದ್ದಾರೆ?
ಈಗ ಚೆನ್ನಾಗವ್ರೆ, ಮುದ್ದೆ ತಿಂತಾರೆ.
ಎಲ್ರು ಚೆನ್ನಾಗಿದ್ದಾರೆ. ಹಾ.
ಅವಾಗ ನೀರು ಕುಡಿತಿರ್ಲಿಲ್ಲ.
ನೋಡಿದ್ರ ಫ್ರೆಂಡ್ಸ್, ನಾನ್ ಯಾವ್ದಾದ್ರು ಒಂದ್ ವ್ಲಾಗ್ ಮಾಡ್ತೀನಿ ಅಂತ ಅಂದ್ರೆ ನಾನು ಅದ್ರ ಬಗ್ಗೆ ಬಹಳ ತಿಳ್ಕೊಂಡು ನಿಮ್ಗೆಲ್ಲರಿಗೂ ಏನೋ ಚಾನಲ್ ಬೆಳೆಸ್ಕೊಳ್ಲಿಕ್ ಬರ್ತಾರೆ ಇವ್ರು. ನನ್ ಚಾನಲ್ ಹೊಸದೇ ಆಗಿರ್ಬೋದು, ಆದ್ರೆ ನಾನ್ ನಿಮಗೆ ಇಲ್ಲಿ ಕೊಡುವಂತಹ ಪ್ರತಿಯೊಂದು ಇನ್ಸ್ಟ್ರಕ್ಷನ್ಸ್ ಏನಿದೆ ಅದ್ರಿಂದ 4 ಜನರಿಗೆ ಉಪಯೋಗ ಆಗ್ಬೇಕೇ ಹೊರತು ಅದ್ರಿಂದ ಲಾಸ್ ಏನೂ ಆಗ್ಬಾರ್ದು. ಅಣ್ಣ, ಅದಕ್ಕೋಸ್ಕರ ದುಡ್ಡೇನಾದ್ರೂ ತಗೊಂಡ್ರಾ?
ಆಮೇಲೆ ಏನು ದುಡ್ಡು ಇಲ್ಲ.
ಹ್ಮ್.
ಆಮೇಲೆ ನಮ್ಮ ಫ್ರೆಂಡ್ ಒಬ್ರು ಕರ್ಕೊಂಬಂದಿದ್ದು, ಲೋಕೇಶ್ ಅಂತ, ಅವರು ತ್ಯಾಮುಳ್ಳಲ್ಲಿದ್ದರು.
ಹಾ ಹಾ ಹಾ, ಒಂಚೂರು ಈ ಕಡೆ. ಹಾ ಹಾ
ಅವರು ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ಹಿಂಗೆ ವಿಚಾರದಲ್ಲಿ.
ಹಾ
ಅವರು ನಂಬ್ತಿರ್ಲಿಲ್ಲ.
ಹಾ
ಅವ್ರು ಬಂದು ಕೂತ್ಕೊಂಡ ತಕ್ಷಣನೇ ಮುನೇಶ್ವರಂದು ಅಂತೇಳಿ ಅವರು ಪವಾಡ ಅವ್ರು ಹೇಳಿದ್ರು. ಅವಾಗ ಅವ್ರ ಮನೆ ವಿಚಾರ 300 ವರ್ಷದ ಕತೆ ಇವ್ರು ಹೇಳಿದ್ರು.
ಹಾ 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 ಹಾ. ಓಹೋ ಹೋ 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 ಹೋ.
300 ವರ್ಷದ ಕತೆ ಹೇಳಿದ್ರು. ಅವಾಗ ಅವ್ರನ್ನ ನಂಬಿಕೆ ಬಂದು, ಅವಾಗ ನಂಬಿಕೆ ಬಂತು.
ಹಾ ಹಾ ಹಾ
ಅವಾಗ ಅವ್ರು ಹೋಗಿ ಅವ್ರ ಹೆಂಡತಿ ಹುಷಾರಿಲ್ಲ, ಅವ್ರಿಗೂ ಇಲ್ಲ, ಒಂಥರ ಹುಚ್ಚಾಸ್ಪತ್ರೆ ಸೇರ್ಬಿಟ್ಟಿದ್ರು ಅಲ್ಲೇ.
ಹಾ. ಆಲ್ಮೋಸ್ಟ್. ಹ್ಮ್ ಹ್ಮ್ ಹ್ಮ್
ಆಲೆ ಲೋಕೇಶ್ ಈಗ ಬರ್ತಾರೆ ಅವರು. ಆ ದೇವಸ್ಥಾನಕ್ಕೆಲ್ಲ ಹೋಗಿ ಎಲ್ಲ ರೆಡಿ ಮಾಡಿಸ್ಕೊಂಡು ಈಗ ಗಂಡ ಹೆಂಡತಿ ಎಲ್ಲ ಚೆನ್ನಾಗವ್ರೆ.
ಹ್ಮ್ ಹ್ಮ್ ಹ್ಮ್. ಚೆನ್ನಾಗಿದ್ದಾರೆ.
ಆಮೇಲೆ
ಅದೇ ಈಗಿನ ಕಾಲದಲ್ಲೆಲ್ಲ ಅಣ್ಣ ಹೆಂಗಾಗಿದೆ ಅಂತಂದ್ರೆ ಇದೇ ಒಂದ್ ಸ್ಕ್ಯಾಮ್ ಆಗೋಗಿದೆ. ಕಷ್ಟಗಳನ್ನ ಬಳಸ್ಕೊಂಡು ಇದ್ ಮಾಡ್ಸಿ ಅದ್ ಮಾಡ್ಸಿ ಪರಿಹಾರ ಮಾಡ್ಸಿ.
ಅಂದ್ರೆ ಇಲ್ಲಿ ದುಡ್ಡು ಕಾಸು ಕೊಡಿ ನಮಗೆ ಇಲ್ಲ, ಒಳ್ಳೇದಾದ್ರೆ ಹೂನಾರ ತಂದು ಹಾಕಿ ಪೂಜೆ ಮಾಡಿಸಿ ಆಯಮ್ಮ ನಗ್ತಾರೆ ನಾವು ನಗ್ತೀವಿ ಅಂತ ಆ ಮಾತ ಹೇಳವ್ರೆ.
ಹ್ಮ್ ಹ್ಮ್. ನಿಮ್ ಮನ್ಸಿಗೆ ಖುಷಿ ಬಂದಿದ್ದು. ಹ್ಮ್ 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 ಹಾ.
ಒಂದು ಎಲ್ಲ ಭಕ್ತಾದಿಗಳು ತಂದು ಹಾಕ್ತಾರೆ.
ಹೌದು. ಹ್ಮ್
ಅವರು ನಾವು ಕೊಡೋಂಥದ್ದು ಕೈ ಹೊಡ್ತೀವಿ ಅಂತ, ಅವ್ರು ಭಿಕ್ಷೆ ಬೇಡ್ತೀವಿ ಅಂತ 500 ಹೇಳವ್ರೆ.
ಹ್ಮ್ ಹ್ಮ್.
ಆ ಭಿಕ್ಷೆ ಒಳಗೆ ನಾವೆಲ್ಲ ತಿಂದು ಚೆನ್ನಾಗಿರೋಣ ಅಂತ ಹೇಳವ್ರೆ.
ಹೌದು ಹೌದು.
ಅಷ್ಟು ಬಿಟ್ಟರೆ ಏನಿಲ್ಲ. ನಾವು ನೆಲಮಂಗಲದಿಂದ ನಾವು ಒಂದು 10 15 ಜನ 20 ಜನ ಬಂದಿದ್ದೀವಿ.
ಎಲ್ಲಿಂದ? ನೆಲಮಂಗ್ಲದಿಂದ ಒಟ್ಟಿಗೆನೆ ಬಂದಿದ್ದೀರಾ?
ಹಾಂ, ಕರ್ಕೊಂಡು ಎಲ್ಲರಿಗೂ ಒಳ್ಳೇದಾಗ್ತದೆ.
ಇದು ಎಷ್ಟನೇ ಸಾರಿ ಬರ್ತಿದ್ದೀರಾ?
ನಾನು 10ನೇ ಸಾರಿ.
10ನೇ ಸಾರಿ ಬರ್ತಿದ್ದೀರಾ.
ಹ್ಞೂ
ಅಂದ್ರೆ ಅವರು ಈಗ ನಾವು ಮನುಷ್ಯರಲ್ಲಿ ಒಂದ್ ಸ್ವಾಭಾವಿಕ ಗುಣ ಏನು ಅಂತಂದ್ರೆ, ನಮಗೆ ನಂಬಿಕೆ ಬಂದ್ರೆ ಮಾತ್ರ ನಾವ್ ಅಲ್ಲಿಗೆ ಹೋಗ್ತೀವಿ, ನಂಬಿಕೆ ಇಲ್ಲ ಅಂದ್ರೆ ಖಂಡಿತವಾಗ್ಲೂ ನಾವು ಹೋಗಲ್ಲ.
ಹ್ಞೂ ಜಮೀನಿಂದ ಇಲ್ಲ, ಬರಲ್ಲ ಬರಲ್ಲ.
ಇವ್ರು 10ನೇ ಸಾರಿ ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ ಇಲ್ಲಿ ಎಷ್ಟು ಪವಾಡಗಳು ನಡೆದಿರ್ಬೇಕು.
ಅಂದ್ರೆ ನಾವಿಲ್ಲಿ ಬಂದು ಮನಗಿರೇನೆ ನಮ್ಗೆ ಏನೋ ಒಂಥರ ಒಂದು ಇದು ಸಮಾಧಾನ.
ಸಮಾಧಾನ.
ಸ್ವಾಮಿಯವ್ರು ಹೇಳಿಲ್ಲ ಅಂದ್ರೆ ಪರವಾಗಿಲ್ಲ, ಬಂದು ಇಲ್ಲಿ ಮನೆಗೆ ಬೆಳಗ್ಗೆ ಎದ್ದು ನಾಷ್ಟನೇ ಮಾಡ್ಕೊಂಡು ಹೋದ್ರು ನಮಗೆ ಸಮಾಧಾನ.
ಅಂದ್ರೆ ನೀವು ರಾತ್ರಿ ಬಂದು ಇಲ್ಲಿ ಮಲಗಿದ್ದು ಹಂಗ್ ಮಾಡ್ತೀರಾ ನೀವು?
ನಮ್ಮ ಕೆಲಸನೂ ಆಗ್ತದೆ. ಐನೂರು ಹೇಳಿಲ್ಲ ಅಂದ್ರೂ ಇಲ್ಲಿ ಬಂದು ಮನೆಗೆ ಹೋದ್ರು ನಮ್ಮ ಕೆಲಸ ಆಗ್ತದೆ.
ಹಾ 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 ಆಗುತ್ತೆ.
ಆ ಲೆಕ್ಕಾಚಾರಕ್ಕೆ ನಾವು ಬಂದು ಬರ್ತೀವಿ.
ಇವತ್ ನಾನು ಬಂದಿದ್ದೀನಿ ಅಂತ ಅಂದ್ರೆ, ನನ್ನ ಎರಡನೇ ಸಾರಿ ಬಂದಾಗ ನನ್ನ ಜೀವನದಲ್ಲಿ ಏನ್ ಪವಾಡ ಆಯ್ತು ಅನ್ನೋದನ್ನ ನಾನು ಜನರಿಗೆ ನೀವು ಸಿಕ್ಕಿದ್ರೆ ನಿಮ್ಗೆ ಡೈರೆಕ್ಟ್ ಆಗಿ ಹೇಳ್ಬಿಟ್ಟು ನನ್ನ ಚಾನಲ್ ಅಲ್ಲಿ ಹಾಕ್ತೀನಿ.
ಹಾಂ
Thank you so much ಅಣ್ಣ, ಧನ್ಯವಾದಗಳು.
ಹ್ಞೂ, ಧನ್ಯವಾದ.
ಇರ್ತಕ್ಕಂಥ ಕ್ಷೇತ್ರ ಇತಿಹಾಸ ಪ್ರಸಿದ್ಧವಾದ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ನಮಗೆ ಸ್ವಾಮಿಗಳ ದೈವ ಪ್ರೇರಣೆಯಾಗಿ ಇಲ್ಲೊಂದು ಏನಾದರೂ ಮಾಡಬೇಕು, ಒಂದು ದೇವಸ್ಥಾನ ಮಾಡಬೇಕು ಅಂತ ಪ್ರೇರೇಪಣೆ ಆಯಿತು. ಅದನ್ನು ನಾವು ಉತ್ಪನ್ನ ಮಾಡಿದಾಗ ನಮಗೊಂದು ವಿಗ್ರಹ ದೊರೀತು. ಆ ವಿಗ್ರಹ ಉಮಾಮಹೇಶ್ವರ ಅಂತ ಒಂದು ವಿಗ್ರಹ. ಅದನ್ನು ಇಟ್ಕೊಂಡು ಮನೆ ಒಳಗೆ ಪೂಜೆ ಮಾಡ್ತಾಯಿದ್ರು. ಕಾಲಕ್ರಮೇಣ ಭಕ್ತರ ಸಂಖ್ಯೆ ಜಾಸ್ತಿ ಆದಾಗ ಆಗ್ತಾ ನಮಗೆ ಈ ದೇವಸ್ಥಾನ ಮಾಡಿದ್ರು. ದೇವಸ್ಥಾನ ಮಾಡಿ ಆದಮೇಲೆ ಇಲ್ಲಪ್ಪ ಇದು ನಾನು ಹಿಂಗಿರೋಕ್ಕಾಗಲ್ಲ, ನಾನು ದೊಡ್ಡದಾಗಿ ಆಗಬೇಕು ಅಂತ ಹೇಳಿ ಮಾಡಿದಾಗ ಶಿವಶನೇಶ್ವರ ಮಠ ಅಂತ ಹೇಳ್ಬಿಟ್ಟು ಶಿವಶನೇಶ್ವರ ಮಠನ ಸ್ಥಾಪನೆ ಮಾಡಿದ್ವು. ಮೊದಲನೇದಾಗಿ ಇಲ್ಲಿ ನಡೆಯೋದು ಪ್ರಪ್ರಥಮ ದಾಸೋಹ, ಅನ್ನ ದಾಸೋಹ ಮೊದಲನೇದು ಪ್ರಾಧಾನ್ಯತೆ ಇಲ್ಲಿ ಕೊಡ್ತಾ ಇರೋದು ಅನ್ನ ದಾಸೋಹಕ್ಕೆ. ಎರಡನೇದಾಗಿ ಯಾವುದೇ ವಿಚಾರ ಇರಲಿ, ಯಾವುದೇ ಕಾಯಿಲೆ ಇರಲಿ, ಆರೋಗ್ಯದಲ್ಲಿ ನಮ್ಮ ಶಿವಶನೇಶ್ವರನ ಕೃಪಾ ಕಟಾಕ್ಷದಿಂದ ಅವರ ಆಶೀರ್ವಾದದಿಂದ ಆರೋಗ್ಯ ಸರಿ ಸಮವಾಗ್ತದೆ. ಇಲ್ಲಿ ಎಷ್ಟೋ ಜನ ಮದುವೆಯಾಗಿ 16 ವರ್ಷ ಆಗಿದ್ರು ಮಕ್ಕಳಾಗಿಲ್ಲ ಅಂತ ಬಂದವ್ರಿಗೆ ಮಕ್ಕಳಾಗೈತೆ, ಮದುವೆ ಆಗೈತೆ, ಕಾಲು ಎಲ್ಲನ ಕಟ್ಟಾಗಿರೋ ಕೂಡ್ಕೊಂಡಿರೋ ಉದಾಹರಣೆ ಐತೆ. ಲಕ್ವ ಈಗ ನೀವು ನೋಡಿದ್ದೀರಿ ಆಗ್ಲಿಂದನ ಲಕ್ವ ಪೇಷಂಟ್ಗಳು ಸುಮಾರು ಜನ ಬರ್ತಾರೆ. ಯಾವುದೇ ನಾಟಿ ಔಷಧಿ ಕೊಡಲ್ಲ, ಯಾವುದೇ ಥರದ್ದು ಮಾತ್ರೆ ಕೊಡಲ್ಲ, ಬರೀ ಒಂದು ಭಸ್ಮದಲ್ಲಿ ಸರಿ ಮಾಡ್ತಕ್ಕಂಥ ಪದ್ಧತಿ ಸುಮಾರು ಜನ ಇಲ್ಲಿ ಹುಷಾರು ಮಾಡ್ಕೊಂಡು ಹೋಗಿದ್ದಾರೆ. ಯಾವುದೇ ಕಾರಣಕ್ಕೂ 1 ರೂಪಾಯಿ ಆಗಲಿ ಅವರಿಂದ ಎಕ್ಸ್ಪೆಕ್ಟ್ ಮಾಡಲ್ಲ. ನಮ್ಮಲ್ಲಿ ಹರಕೆ ಅಂತ ಬಂದರೆ ಅಮ್ಮನವರಿಗೆ ಒಂದು ಹೂನಾರ ಮಡ್ಲಕ್ಕಿ, ದಾಸೋಹಕ್ಕೆ ಅವ್ರ ಪ್ರೀತಿ 1 kg ಬೆಲ್ಲ, 1 kg ಅಕ್ಕಿ ತಗೊಂಬಂದು ಕೊಡೋದು ಅವ್ರ ಪ್ರೀತಿ. ಅದನ್ನು ನಾವು ಬಲವಂತ ಮಾಡಿ ಯಾರನ್ನೂ ಕೇಳಲ್ಲ. ದಾಸೋಹ ನಡೆಸೋಕ್ಕೆ ದುಡ್ಡು ಬೇಕು, ಫ್ರೀಯಾಗಿ ಮಾಡ್ತೀನಿ ಅನ್ನೋದೇನಿಲ್ಲ. ದಾಸೋಹ ನಡ್ಸೋಕೆ ದುಡ್ಡು ಬೇಕಾಗಿರೋದು ಭಕ್ತಾದಿಗಳೇ ಮಾಡ್ಕೊಂಡು ಹೋಗೋದ್ರಿಂದ ಇಲ್ಲಿ ಯಾವುದೇ ಕಾರಣಕ್ಕೂ ದುಡ್ಡು ನಾವು ಕೇಳ್ತಾ ಇಲ್ಲ, ಆಯಿತಾ. ಇನ್ನು ಉಮಾಮಹೇಶ್ವರರು ಅವ್ರ ಕಾಲದ ಉತ್ಪನ್ನ ಕಾಲದಲ್ಲಿ ನಮಗೆ ಸಿಕ್ಕಿದಾಗ ಅದನ್ನು ಪೂಜೆ ಮಾಡ್ಕೊಂಡು ಅವಿರತವಾಗಿ ನಡ್ಕೊಂಡು ಹೋಗ್ತಾ ಐತೆ. ಬಂದಂಥ ಭಕ್ತಾದಿಗಳಿಗೆ ಸಕಲಿಷ್ಟವೂ ಸಿಕ್ಕೈತೆ. ಇಲ್ಲಿ ಇತಿಹಾಸದಲ್ಲಿ ನನ್ನ ಕೆಲಸ ಆಗಿಲ್ಲಪ್ಪ ಅನ್ನೋರು ಯಾರೂ ಇಲ್ಲ, ಪ್ರತಿಯೊಬ್ಬರಿಗೂ ಕೆಲಸ ಆಗ್ತಾರೆ. ಅವ್ರನ್ನ ನೋಡಿ ನನ್ನ ಎದುರುಗಡೆ ಕೂತ್ಕೊಂಡು ಅವ್ರು ನಗ್ತಾರಲ್ಲ ಒಂದ್ಸಲಿ, ಆ ನಗ ನೋಡಿ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗೈತೆ. ಸುಮ್ಮ ಒಂದು ನನಗೆ ಯಾರಾದರೂ ಹೇಳಿದಾರ ಅನ್ನೋದಕ್ಕಿಂತ ಎಲ್ಲರೂ ಹೇಳಿದ್ದಾರೆ.
ನಾನು ಆಗಲೇ ಒಂದು ಮಾತು ಹೇಳಿದೆ, ನಮ್ಮ ಇತಿಹಾಸದಲ್ಲಿ ಎಲ್ಲೂ ಫೇಲ್ ಆಗಿಲ್ಲ ಅಂತ. ಹಂಗಾಗಿ ಎಲ್ಲರೂ ಬಂದು ಹೇಳ್ತಾರೆ, ಒಬ್ಬರು ಇಬ್ಬರು ಏನಿಲ್ಲ, ಪ್ರತಿಯೊಬ್ಬರಿಗೂ ವಾಸಿ ಆಗೈತೆ. ತುರ್ತು ಮಟ್ಟ ಈಗ 8 ವರ್ಷ 10 ವರ್ಷ ಆಗಿರ್ತತೆ ಲಕ್ಕು ಹೊಡೆದು, ಅವನ್ನ ಸರಿ ಮಾಡೋಕ್ಕಾಗಲ್ಲ ಅಂತವನ್ನ 80% ಆದರೂ ರೆಡಿ ಮಾಡಿದ್ವಿ. ಅವ್ರ ಕೆಲಸ ಅವರು ಮಾಡ್ಕೊಳೋವಷ್ಟು, ಅವ್ರ ನಿತ್ಯ ಕರ್ಮಗಳೇನಾವೆ ಅವ್ರು ಮುಗಿಸ್ಕೊಳ್ಳೋವಷ್ಟಂತೂ ಸರಿ ಮಾಡಿದ್ವಿ.
ಸರ್, ಇದು ವೈದ್ಯ ಲೋಕಕ್ಕೆ ಒಂದು ಆಪೋಸಿಟ್ ಅನ್ನೋಂಗಿದೆ.
ಉಮಾಮಹೇಶ್ವರನ ದೇವಸ್ಥಾನ ನಮ್ಮ ಮನೆ ಒಳಗೆ ಉತ್ತ ಬೆಳ್ಕೊಂಡು ಪೂಜೆ ಮಾಡ್ಬೇಕಾದ್ರೆ ಜನಕ್ಕೆ ಮೋಸ ಮಾಡಬೇಕು ಅಂತನ ಮೊದಲನೇದಾಗಿ ನಮ್ಮ ಗುರುಗಳಾದಂತಹ ನಮಗೆ ಹೋಗಪ್ಪ ಇದು ಮಾಡುವಂಥ ಒಂದು ಪ್ರೇರಣೆ ಕೊಟ್ಟವರು ವೀರಭದ್ರಯ್ಯನವರು ಅಂತ. ಎರಡನೇದಾಗಿ ಸಿರದತ್ತಲ ಮೋಡಿ ಕೃಷ್ಣಪ್ಪ ಅವರು ಅಂತನ. ಇನ್ನು ಮೂರನೇದು ಇದನ್ನ ಹೇಳಂಗಿಲ್ಲ, ಅದು ನದಿ ಮೂಲ ಋಷಿ ಮೂಲ ಹುಡುಕ್ಬಾರ್ದು ಅಂತ ಹೇಳವ್ರೆ. ಹಂಗಾಗಿ ನಾವು ಹೊರಗಡೆ ಕಲ್ತ್ಕೊಂಡ್ ಬಂದಿರೋದು ದೈವ ಕೃಪೆ. ಇಲ್ಲಿ ವೈದ್ಯ ಲೋಕಕ್ಕೆ ಸವಾಲಂದ್ರೆ ಇರಬಹುದು. ಕಾಲಘಟ್ಟದಲ್ಲಿ ನಮ್ಮ ಕಾಲಜ್ಞಾನದಲ್ಲಿ ಏನೈತೆ, ಭೂಮಿಗೂ ಸೂರ್ಯನಿಗೂ ಇಷ್ಟೇ ಗಾವದ ದೂರ ಐತೆ ಅಂತ ಹಿಂದೆನೆ ಬರ್ದಿಕ್ಕಿದ್ರು. ನಮ್ಮ ವಿಜ್ಞಾನ ಲೋಕದಲ್ಲಿ ಅದನ್ನು ಪರೀಕ್ಷೆ ಮಾಡಿದ್ರು ಕೂಡ ಇದು ಇವಾಗಲೂ ಅಷ್ಟೇ ಬಂದಿರೋದು. ಯಥೇಚ್ಛವಾಗಿ ಎಷ್ಟೋ ಮಿರಾಕಲು ಸತ್ಯ ಹೋಗ್ತಾನೆ ಬದುಕಿರೋ ಉದಾಹರಣೆ ಐತೆ. ಭಗವಂತ ಅನ್ನೋ ಒಬ್ಬವನೇ, ಸತ್ಯ ಅನ್ನೋದೊಂದು ಐತೆ. ಸನಾತನ ಧರ್ಮನ ಹಿಂದೂ ಧರ್ಮದಲ್ಲಿ ಆಗಲ್ಲ ಅನ್ನೋದು ಯಾವುದೂ ಇಲ್ಲ. ತಗೊಳ್ರಿ ಸತಿ ಸಾವಿತ್ರಿ ತಗೊಳ್ಳಿ, ಮಾರ್ಕಂಡೇಯ ತಗೊಳ್ರಿ, ಅವರೆಲ್ಲ ವಿಧಿನೇ ಗೆದ್ದವರು. ಅಂದ್ರೆ ನಿನ್ ಮೃತ್ಯು ನಿನ್ನ ಮುಗಿದಪ್ಪ ನಿನ್ನ ಚಾಪ್ಟರ್, ಇವತ್ತಿಗೆ ನಿನ್ನ ಆಯಸ್ ಮುಗೀತು ಅಂದಾಗ ಆ ಆಯಸ್ನೇ ತಪಸ್ಸು ಮಾಡಿ ಗೆದ್ದಂಥವ್ರು ಮೃತ್ಯುಂಜಯರು ಇವರೆಲ್ಲನ. ಹಂಗಾಗಿ ನಮ್ಮ ಸನಾತನಕ್ಕಿರೋ ಪವರ್ ಅದು, ನಮ್ಮ ಹಿಂದೂಗಿರೋ ಪವರ್ ಅದು, ನಮ್ಮ ಕಾಲಜ್ಞಾನಕ್ಕೆ ಋಷಿ ಮುನಿಗಳ ತಪಸ್ಸಿಗಿರ್ತಕ್ಕಂಥ ಭರತ ಖಂಡಕ್ಕಿರ್ತಕ್ಕಂಥ ಪವರ್ ಅದು. ನಂದಲ್ಲ, ನಂದೇನೂ ಇಲ್ಲ ಇಲ್ಲಿ. ಭಗವಂತನಿಂದ ಇರ್ತಕ್ಕಂಥ ಶಕ್ತಿ, ಅತಿತೇಂದ್ರಿಯ ಶಕ್ತಿ, ಕಣ್ಣಿಗೆ ಕಾಣಿಸ್ತಲೇ ಇರ್ತಕ್ಕಂಥದ್ದು, ಗೋಚರವಾಗ್ತಕ್ಕಂಥದ್ದು ಆ ಶಕ್ತಿ. ನಮ್ಮಲ್ಲಿ ಎಷ್ಟೋ ಹಾಸ್ಪಿಟ್ಲಿಗೆ ಹೋಗಿ ಸುಧಾರಣೆ ಆಗದಲೇ ಬಂದಿರೋವಂಥ ಸುಮಾರು ನಾವು ಏನು ವಾಸಿ ಮಾಡಿದ್ದೀವಿ, ಅವ್ರು ಹೇಳ್ತಾರೆ ಹೆಂಗ್ ಸಾಧ್ಯ ಇದು ನನಗೂ ಗೊತ್ತಿಲ್ಲ. ಯಾಕೆಂದ್ರೆ ನಾನು ಇವತ್ತಿನವರೆಗೂ ಹುಡ್ಕಕ್ ಹೋಗಿಲ್ಲ ಅದು ಹೆಂಗೆ. ಅಲ್ಲಿ ಏನೋ ಒಂದು ಮ್ಯಾಜಿಕ್ ನಡೀತದೆ. ಆ ನಾವು ಆಗ್ತಕ್ಕಂಥ ಭಸ್ಮದಲ್ಲಾಗಲಿ ಸ್ವಾಮಿ ಮಂತ್ರೋಪಚಾರಣೆ ಮಾಡೋದ್ರಿಂದ ಆ ಭಸ್ಮ ಆದಾಗ ನಾವೇನು ಶರೀರಕ್ಕೆ ಸ್ಪರ್ಶ ಮಾಡ್ತೀವಿ, ಆ ಸ್ಪರ್ಶ ಮಾಡಿದಾಗ ಒಂದು ಪಾಸಿಟಿವ್ ಎನರ್ಜಿ ಅನ್ನೋದು ಒಂದು ಪಾಸ್ ಆಗ್ತದೆ ಅವ್ರ ಶರೀರಕ್ಕೆ. ಆವಾಗ ಆಟೋಮೆಟಿಕ್ ಆಗಿ ಒಳಗಡೆ ಇರ್ತಕ್ಕಂಥ ನರನಾಡಿಗಳು ಮತ್ತೆ ಸತ್ತೋಗಿರ್ತಕ್ಕಂಥ ನರನಾಡಿಗಳಿಗೆ ಜೀವ ಬರುತ್ತೆ. ಜೀವ ಬಂದಾಗ ಆಟೋಮೆಟಿಕ್ ಆಗಿ ಆಕ್ಟಿವ್ ಆಗ್ತವೆ. ಆಕ್ಟಿವ್ ಆದಾಗ ತಾನಾಗೆ ಸರಿ ಹೋಗ್ತವೆ. ಇದು ದೈವ ಪ್ರೇರಣೆ ಅಷ್ಟೇ ಅಂತ ಹೇಳ್ಬೋದು. ತಮ್ಮ ಮಕ್ಕಳಾಗಲ್ಲ, ಸರ್ಪದೋಷ ಐತೆ ಮಕ್ಕಳಾಗಲ್ಲ ಅಂತ ಏನ್ ಹೇಳ್ತಾರೆ, ಇದು ಎಲ್ಲದಕ್ಕೂ ಯಾವುದೇ ಥರದ್ದು ಟ್ರೀಟ್ಮೆಂಟ್ ಇಲ್ದಲೆ ಶಿವಶನೇಶ್ವರರ ಆರಾಧನೆಯಿಂದ ಸ್ವಾಮಿಗೆ 9 ಪ್ರದಕ್ಷಿಣೆ ಹಾಕಿದ್ರೆ ಮದುವೆ ಆಗುತ್ತೆ, 11 ಪ್ರದಕ್ಷಿಣೆ ಹಾಕಿದ್ರೆ ಮಕ್ಕಳಾಗುತ್ತೆ ಅಂತ ಒಂದು ಪವರ್ಫುಲ್ ಪ್ಲೇಸ್ ಇದು.
ಇತಿಹಾಸದಲ್ಲಿ ಕುದುರೆ ಮೇಲೆ ಮಾಡಿರ್ತಕ್ಕಂಥ ಸ್ವಾಮಿ ಶಿವಶನೇಶ್ವರ ನಮ್ಮಲ್ಲೇ ಮಾತ್ರ ಇರೋದು, ನಾವೇ ಮಾಡಿರೋದು. ಹಿಂದೆ ಏನೈತೆ ಅದನ್ನ ಆಧಾರವಾಗಿ, ಗಾಯತ್ರಿ ಮಂತ್ರನ ಆಧಾರವಾಗಿ ಇಟ್ಕೊಂಡು ಮಾಡಿರ್ತಕ್ಕಂಥ ಕೆಲಸಗಳು. ಲಕ್ವಾ ಕಾಯಿಲೆಗಳಿಂದ ಹಿಡಿದು BP, sugar, ಮಕ್ಕಳಾಗದಿರೋದು, ಮದುವೆ ಆಗದಲ್ಲೇ ಇರೋದು, ಆಮೇಲೆ ಕೈ ಕಾಲುಗಳು ಊನ್ಗಳಾಗಿರೋದು, ಅಂಗವಿಕಲರು, ಮಾತು ಬರ್ದಲೇ ಇರ್ತಕ್ಕಂಥವ್ರು ಸುಮಾರು ಜನ ಮಾತಾಡಿದ್ದಾರೆ ಇಲ್ಲಿ ಬಂದಾದ್ಮೇಲೆ. ತುಂಬ ಉಪಯುಕ್ತವಾದಂತಹ ದೇವಸ್ಥಾನ. ಯಾವುದೇ ಥರದ್ದು ಹಣಕಾಸಿನ ವ್ಯವಸ್ಥೆ ಇಲ್ಲ ಇಲ್ಲಿ. ಪ್ರತಿನಿತ್ಯ ದಾಸೋಹ ನಡೀತದೆ, ಫ್ರೀ ಊಟ ಮಾಡ್ಕೊಂಡು ಹೋಗ್ಬೋದು, ಯಾವುದೇ ಥರದ್ದು ವ್ಯತ್ಯಾಸ ಇಲ್ಲ. ಬಂದು ಜನಗಳು ಈ ಜಾಗದಲ್ಲಿ ಉಪಯೋಗ ಪಡ್ಕೊಬೇಕು ಅಂತ ಕೇಳ್ಕೊಂತೀನಿ.
ಅಡ್ರೆಸ್ ಎಷ್ಟು?
ಶಿವಶನೇಶ್ವರ ಮಠ, ಸಿದ್ದಪ್ಪನ ಪಾಳ್ಯ, ಅರೆಯೂರು ಅಂಚೆ, ತುಮಕೂರು ತಾಲೂಕು, ತುಮಕೂರು ಜಿಲ್ಲೆ.
ಇಲ್ಲಿ ಬಂದು ನಾನು ನಿಮಗೆ ಶನಿ ಮಹಾತ್ಮರ ದರ್ಶನ ಮಾಡಿಸ್ತಾ ಇದ್ದೇನೆ. ಇದನ್ನ ನೋಡ್ಲಿಕ್ಕೆ ಎಷ್ಟು ಜನ ಈ ವಿಡಿಯೋ ನೋಡ್ತಾ ಇದ್ದೀರಾ ಅಂದ್ರೆ ಇದು ಒಂದ್ ನಿಮ್ ಪುಣ್ಯನೇ ಅಂತ ಹೇಳ್ಬೋದು. ಯಾಕಂದ್ರೆ ಇಲ್ಲಿಗೆ ಬರ್ಲಿಕ್ಕೂ ಅವನು ಕರಿಬೇಕು, ಆ ದೇವ್ರು ನಿಮ್ಮನ್ನ ಕರೀದೆ ಬರ್ಲಿಕ್ಕಾಗಲ್ಲ. ಹಾಗೆ ನೀವು ಕೂತಲ್ಲಿ ದರ್ಶನ ಮಾಡ್ತಿದ್ದೀರಾ ಅಂತಂದ್ರೆ ಅದು ನಿಮ್ ಭಾಗ್ಯನೇ ಸರಿ. ಬಂದು ಗುರುಗಳು ಏನಿದ್ದಾರೆ, ನನ್ನ ಹಿಂದೆ ಇರುವಂತದ್ದು ಗುರುಗಳ ಮನೆ. ಅದು ಯಾಕೆ ನಿಮ್ಗೆ ತೋರಿಸ್ತಾ ಇದ್ದೀನಿ ಅಂತ ಅಂದ್ರೆ, ನಾನು ತುಂಬಾ ಜನ ಬಂದು ಈಗ ಹೇಟರ್ಸ್ ಜಾಸ್ತಿ ಆಗೋಗಿದ್ದಾರೆ. ಏನಾದ್ರೂ ಒಂದ್ ಮಾಡಿದ್ವಿ ಅಂತ ಅಂದ್ರೆ ಅದ್ರ ಹಿಂದೆ ನೆಗೆಟಿವ್ ಹೇಳುವವರೇ ಇರ್ತಾರೆ ತುಂಬಾ ಜನ. ದುಡ್ಡು ಮಾಡಕ್ಕೋಸ್ಕರ ಮಾಡ್ತಾರೆ, ಇದು ಫ್ರಾಡ್, ಇದು ಸ್ಕ್ಯಾಮ್ ಅಂತ. ದುಡ್ಡು ಮಾಡೋರು ಮೊದ್ಲು ದುಡ್ಡು ಇಸ್ಕೋಬೇಕು. ದುಡ್ಡು ಇಸ್ಕೊಳ್ಳೋ ವ್ಯವಸ್ಥೆ ಇದ್ದಾಗ ಅವ್ರು ದುಡ್ಡು ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ದುಡ್ಡು ತಗೊಳ್ಳೋ ಅಂತ ವ್ಯವಸ್ಥೆನೇ ಇಲ್ಲ. ನಾನು ಅದ್ ಮಾಡ್ಕೊಡ್ತೀನಿ, ಕಟ್ಟು ಭದ್ರತೆ ಮಾಡ್ಕೊಡ್ತೀನಿ, ನಂಗೆ 500 ರೂಪಾಯಿ ಕೊಡಿ, 600 ರೂಪಾಯಿ ಕೊಡಿ, 6000 ಕೊಡಿ, 7000, ಇಂಥ ಸೀನೆ ಇಲ್ದೇ ಇರುವಂತ ಒಂದು ದೇವಸ್ಥಾನ ಇದು. ನಿಮಗೆಲ್ಲ ಗೊತ್ತಿದೆ, ನನ್ ಚಾನಲ್ ಅಲ್ಲಿ ನಾನ್ ಯಾವಾಗನು ಫ್ರೀ ಆಗಿ ಆಗುವಂತದ್ದನ್ನೇ ಹೇಳ್ತೀನಿ. ಇಲ್ಲಿ ಬಂದು 100 ರೂಪಾಯಿದೊಂದು ಟೋಕನ್ ಒಂದು ಕೊಡುವಂತ ವ್ಯವಸ್ಥೆ ಉಂಟು. ನಿಮ್ದು ಆಜನ್ಮ ಪಾಪ ಪರಿಹಾರ ಆಗ್ತದೆ ಅಂತ ಹೇಳಿದ್ರೆ ಅಂತ 100 ರೂಪಾಯಿ ಖರ್ಚು ಮಾಡ್ಲಿಕ್ಕೆ ಎಷ್ಟು ಜನ ಕೂಡ ರೆಡಿ ಇರ್ತಾರೆ. ಇದು ಕಾರಣ ಏನು ಅಂತ ಹೇಳಿದ್ರೆ, ಇದು ಅವರ ಮನೆ. ದುಡ್ಡು ಮಾಡುವಂತ ವ್ಯಕ್ತಿ ಆಗ್ತಿದ್ರೆ ಮನೆ ಮೇಲೆ ಮನೆ ಇರ್ತಿತ್ತು. ಆಮೇಲೆ ರಸ್ತೆ ಎಲ್ಲ ನೋಡಿ, ಏನು ಇಂಪ್ರೂವ್ಮೆಂಟ್ ಸಹ ಅಷ್ಟು ಇಲ್ಲ. ಏನಂತ ಹೇಳಿದ್ರೆ ಇಲ್ಲಿ ನಿಮ್ಮ ಮನಸ್ಸಿಂದ ನೀವೇನಾದ್ರೂ ಕೊಡ್ತೀರಾ, ಏನು ದುಡ್ಡಲ್ಲ, ಅನ್ನದಾಸೋಹಕ್ಕೆ ಏನಾದ್ರೂ ದಾನ ಧರ್ಮ, ಅಕ್ಕಿ, ಬೇಳೆ, ಕಾಳು, ಸಕ್ಕರೆ, ತರಕಾರಿ. ಯಾಕಂದ್ರೆ ಒಂದು ದಿನಕ್ಕೆ ಇಲ್ಲಿ ಒಂದು ಮಿನಿಮಮ್ 500 ಜನ ಊಟ ಮಾಡುವಂತ ವ್ಯವಸ್ಥೆ ಇದೆ. ಅದು ಒಂದೇ, ಅದು ಅವ್ರು ಎಲ್ರಿಗೂ ತಂದ್ಕೊಡಿ ನಮಗ್ ಬೇಕು ಅಂತ ಕೇಳುವಂತ ಪದ್ಧತಿ ಇಲ್ಲಿಲ್ಲ. ಇಲ್ಲಿರುದೇನು ಅಂತ ಹೇಳಿದ್ರೆ, ನಿಮ್ ಮನಸ್ಸಿಂದ 5 ಕೆಜಿ ಅಕ್ಕಿ, 10 ಕೆಜಿ ಅಕ್ಕಿ, 1 ಕೆಜಿ ಅಕ್ಕಿ, 1 ಕೆಜಿ ಸಕ್ಕರೆ, 1 ಕೆಜಿ ಬೆಲ್ಲ, ಮನಸ್ಸ ಇಚ್ಛೆ ನಮ್ಮ ಯೋಗ್ಯತೆಗೆ ತಕ್ಕಂತೆ ಕೊಡುವಂತದ್ದೊಂದು ಪರಿಸ್ಥಿತಿ. ಈ ರೀಸನ್ ಏನಕ್ಕೆ ಹಾಕ್ತಾ ಇದ್ದೀನಿ ಅಂದ್ರೆ, ದಯವಿಟ್ಟು ನೆಗೆಟಿವ್ ಕಮೆಂಟ್ ಮಾಡೋರು ಮಾಡಬೇಡಿ ಅಂತ ಅಲ್ಲ, ಮಾಡುವ ಮೊದಲು 2 ಕ್ಷಣ ಯೋಚಿಸ್ಬಿಟ್ಟು ಆಮೇಲೆ ಮಾಡಿ ಅಂತ. Thank you.